ಶ್ರೀ ವೆಂಕಟಸ್ವಾಮಿ ಹಾಗೂ ಸಿದ್ದಪ್ಪಾಜಿ ದೇವಸ್ಥಾನ ರಕ್ಷಣಾ ಸಮಿತಿ ವತಿಯಿಂದ ಜಾತ್ರಾ ಮಹೋತ್ಸವ. ದೇವಸ್ಥಾನದ ಗುಡ್ಡಪ್ಪಾಜಿ ಶ್ರೀ ಕೆಂಪರಾಜು ಮಾತನಾಡಿ, ಶ್ರೀ ಮಂಟೇಸ್ವಾಮಿ ನೀಲಗಾರರ ಹಾಗೂ ಸಿದ್ದಪ್ಪಾಜಿ ದೇವಸ್ಥಾನಕ್ಕೂ ರಕ್ಷಣಾ ಸಮಿತಿ ವತಿಯಿಂದ ಶಿವರೂಪಿ ಸಿದ್ದಪ್ಪಾಜಿ ಅವರ ಚಿಕ್ಕಲ್ಲೂರು ಜಾತ್ರಾ ಮಹೋತ್ಸವದ ಅಂಗವಾಗಿ ಪ್ರತಿ ವರ್ಷವೂ ನಮ್ಮ ಸಿದ್ದಪ್ಪಾಜಿ ದೇವಸ್ಥಾನದಲ್ಲಿ ಬೆಳಗ್ಗಿಂದ ಮಧ್ಯಾಹ್ನ ಒಂದು ಗಂಟೆಯವರೆಗೂ ಅಭಿಷೇಕ ಮಾಡಲಾಗುತ್ತದೆ. ನಂತರ ಸಂಜೆ ಏಳು ಮೂವತ್ತಕ್ಕೆ ಸರಿಯಾಗಿ ಕಂಡಾಯ ಕಳಸ ಹಾಗೂ ದಾಳಗಳ ಮೆರವಣಿಗೆ ಏರ್ಪಡಿಸಲಾಗಿದೆ ಮತ್ತು ಶ್ರೀ ಸಿದ್ದಪ್ಪಾಜಿ ದೇವಸ್ಥಾನ ಆವರಣದ ಮುಂಭಾಗದಲ್ಲಿ ಚಂದ್ರ ಮಂಡಳ ಮೆರವಣಿಗೆಯನ್ನ ಮೈಸೂರಿನ ಕಲ್ಪವೃಕ್ಷನಗರ ಹೊಸ ಬಡಾವಣೆಯಲ್ಲಿ ಸೋಮವಾರ ಹಮ್ಮಿಕೊಳ್ಳಲಾಗಿದೆ ಎಂದು ದೇವಸ್ಥಾನ ಆವರಣದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ನಾರಾಯಣ ಸ್ವಾಮಿ, ರೇಖಾ, ಸುಶೀಲಾ, ನಾಗರತ್ನ, ಶ್ವೇತಾ, ಅಶ್ವಿನಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. T S Shashikant, N K S T V four news, Mysuru.
Swamiji, ದೇವಸ್ಥಾನದ ವಿಶೇಷತೆ ಏನು ಮತ್ತೆ ಭಕ್ತಾದಿಗಳು ಏನೇ ನಿಮ್ಮ ದೇವಸ್ಥಾನಕ್ಕೆ ಬರ್ತಾರೆ?
ದೇವಸ್ಥಾನ ವಿಶೇಷತೆ ಅಂದ್ರೆ ಕಪ್ಪು ಧೂಳ್ತ. ಈಗ ಯಾವುದೋ ಒಂದು ಜನಾಂಗದ ವರ್ಗದವರು ಒಂದು ಮಠ ಕಟ್ಟಿದ್ರೆ ಆ ಜನಕ್ಕೆ ಸೇರುತ್ತೆ, ಯಾವುದೋ ಒಂದು ಸ್ಕೂಲ್ ಕಟ್ಟಿದ್ರೆ ಆ ಜ ಜನಾಂಗಕ್ಕೆ ಸೇರುತ್ತೆ. ಆದ್ರೆ ಮಂಟೇಸ್ವಾಮಿ ಅವರು ಕಟ್ಟಿದಂಥದ್ದು ಮಂಟೇಸ್ವಾಮಿ ನೀಲಗಾರ ಪರಂಪರೆ ಅಂತ. ಈ ಮಂಟೇಸ್ವಾಮಿ ನೀಲಗಾರ ಪರಂಪರೆ ಅಂದ್ರೆ ಎಲ್ಲಾ ಜನರಿದ್ದಾರೆ, ಗೌಡ್ರಿದ್ದಾರೆ, ಕುರುಬರಿದ್ದಾರೆ, ಕುಂಬಾರಿದ್ದಾರೆ, ಒಕ್ಕಲಿಗರಿದ್ದಾರೆ, ಎಸ್ ಸಿ ಇದ್ದಾರೆ, ಎಸ್ ಟಿ ಇದೆ, ಒ ಬಿ ಸಿ ಇದ್ದಾರೆ, ಮತ್ತೆ ಇನ್ನೂ ಎಲ್ಲಾ ಜನಾಂಗದವರು ಇದ್ದಾರೆ ಈ ಸ್ವಾಮಿಯ ಒಂದು ಇದರಲ್ಲಿ ಸೇರ್ಕೊಂಡಿದ್ದಾರೆ. ಮಂಟೇಸ್ವಾಮಿ ನೀಲಗಾರರು ಅಂದ್ರೆ ನಮ್ಮಲ್ಲಿ ಏನು ಹುಟ್ಟದ ಗಂಡು ಮಕ್ಕಳಿಗೆ ನೀಲಗಾರ ದೀಕ್ಷೆ ಕೊಟ್ಟು ಅವ್ರು ಯಾವ ರೀತಿ ನಡ್ಕೋಬೇಕು, ಗುರು ಹಿರಿಯರಿಗೆ ಯಾವ ರೀತಿ ಗೌರವಿಸ್ಬೇಕು ಅಂತಕ್ಕಂಥದ್ದನ್ನ ತಿಳುವಳಿಕೆಗಾಗಿ ಮಂಟೇಸ್ವಾಮಿಯವರು ಒಂದು ಮಂಟೇಸ್ವಾಮಿ ನೀಲಗಾರ ಪರಂಪರೆ ಹಾಕೊಂಡಿದ್ದಾರೆ.
ಸೋಮವಾರ ಏನೇನು ಕಾರ್ಯಕ್ರಮ ಇರುತ್ತೆ ಸರ್ ಇಲ್ಲಿ?
ಬೆಳಿಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆ ತನಕ ಇಲ್ಲಿ ಮೊಹಲ್ಲದ ಎಲ್ಲ ನಿವಾಸಿಗಳು ಮತ್ತು ಭಕ್ತಾದಿಗಳು ಹಾಲು, ಎಳ್ನೀರು, ಮೊಸರು ಪ್ರತಿಯೊಂದು ಮನೆಯಿಂದನೂ ಬರುತ್ತೆ ಅಭಿಷೇಕಕ್ಕೆ ಸ್ವಾಮಿಗೆ. ಅದಾದ ನಂತರದಲ್ಲಿ ಮಧ್ಯಾಹ್ನ ನಂತರದಲ್ಲಿ ಸ್ವಾಮಿಯವ್ರಿಗೆ ಅಲಂಕಾರ ಆಗುತ್ತೆ. ಸಂಜೆ ಐದು ಗಂಟೆ ಮೇಲೆ ಕಂಡಾಯ ಅಲಂಕಾರ ಆಗುತ್ತೆ, ಕಂಡಾಯ ಕಳಸ ಅಲಂಕಾರ ಆಗುತ್ತೆ. ನಂತರದಲ್ಲಿ ಸ್ವಾಮಿ ಇಲ್ಲಿ ಆರರಿಂದ ಏಳು ಗಂಟೆವರೆಗೆ ಸುತ್ತ ದೇವಸ್ಥಾನದ ಆವರಣ ಸುತ್ತ ಕಂಡಾಯ ಮೆರವಣಿಗೆ ಆಗುತ್ತೆ. ಅದಾದ ಮೇಲೆ ಇಲ್ಲಿ ಚಂದ್ರಮಂಡಲ ಕಾರ್ಯಕ್ರಮವನ್ನ ದೇವಸ್ಥಾನದ ಆವರಣದಲ್ಲಿ ನಾವು ನೆರವೇರಿಸ್ತೀವಿ.
ಇನ್ನು ಅನ್ನ ಸಂತರ್ಪಣೆ ಇರುತ್ತೆ ಅವತ್ತು, ಏನೇನಿರುತ್ತೆ?
ಖಂಡಿತ ಖಂಡಿತ ಪ್ರಸಾದ ವಿನಿಯೋಗ ಇರುತ್ತೆ, ಬರುವಂತ ಭಕ್ತರಿಗೆ ಉಳ್ಕೊಳ್ಳೋಕೆ ಒಂದು ಅವಕಾಶ ಇರುತ್ತೆ. ಸಾಕಷ್ಟು ಕಡೆಯಿಂದ ಬಂದವರು ಇಲ್ಲಿ ನೀವು ಕೇಳಿದ್ರಿ, ಇಲ್ಲಿ ಏನು ವಿಶೇಷ ಅಂದ್ರೆ ಕಪ್ಪು ಧೂಳ್ತಾನೆ ವಿಶೇಷ. ಸಿದ್ದಪ್ಪಾಜಿ ಸನ್ನಿಧಾನದಲ್ಲಿ ಎಲ್ಲಿ ಎಲ್ಲೂ ಗಾಳಿ ಗ್ರಾಚಾರ ಮಾಟ್ನ ಕೂಟ್ನ ಆಗಿದೆ, ನಮ್ಗೆ ಹಂಗಾಗಿದೆ ಹಿಂಗಾಗಿದೆ ಅಂತ ಅನ್ಕೊಂತಾರೋ ಅವ್ರು ಅಲ್ಲಿ ಬಂದು ಕಪ್ಪು ಧೂಳ್ತಾ ಹಾಕೊಂಡು ಒಂದ್ ರಾತ್ರಿ ತಂಗಿದ್ದು ಹೋದ್ರೆ ಅವ್ರಿಗೆ ಎಂತ ಇದೇ ಇದ್ದಿದ್ರು ಗುಣವಾಗುತ್ತೆ. ಎಲ್ಲ ಮೋಹನ ನಿವಾಸಿಗಳಿಗೂ ಹಾಗೂ ಮಂಟೇಸ್ವಾಮಿ ನೀಲಗಾರ ಪರಂಪರೆಯವರಿಗೂ ಹಾಗೂ ಎಲ್ಲ ಭಕ್ತಾದಿಗಳಿಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಭಗವಂತನ ಕೃಪೆಗೆ ಪಾತ್ರರಾಗಬೇಕಂತೇಳಿ ತಮ್ಮ ಮಾಧ್ಯಮದ ಮುಖಾಂತರ ಎಲ್ಲರಿಗೂ ನಾನು ಕೇಳ್ಕೊತಾ ಇದ್ದೀನಿ. ನಮಸ್ಕಾರ. ನಮಸ್ಕಾರ, ನಮ್ಮ ಹೆಸರು ಕೆಂಪರಾಜ್ ಗುಡ್ಡಪ್ಪ ಅಂತ. ನಮಸ್ಕಾರ, ನಮ್ಮ ಹೆಸರು ಕೆಂಪರಾಜ್ ಗುಡ್ಡಪ್ಪ ಅಂತೇಳಿ, ಗುಡ್ಡಪ್ಪಾಜಿ ಅಂತ. ಇದು ಮೂಲತಃ ಮಂಟೇಸ್ವಾಮಿ ನೀಲಗಾರರ ಹಕ್ಕು ರಕ್ಷಣಾ ಸೇವಾ ಸಮಿತಿ ಟ್ರಸ್ಟ್ ಅಂತೇಳಿ ಸುಮಾರು ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಅಂದರೆ ನಮ್ಮ ತಂದೆ ತಾಯಿಗಳು, ತ ಅಣ್ಣ ತಮ್ಮಂದಿರು ನೆರವೇರಿಸ್ಕೊಂಡು ಬರ್ತಾ ಇದ್ದಾರೆ. ಅದ್ರ ಜೊತೆಯಲ್ಲಿ ಇಲ್ಲಿನ ಕಾರ್ಯಕ್ರಮ ಏನಪ್ಪಾ ಅಂತಂದರೆ, ಪ್ರತಿ ದಿವಸ ಇಲ್ಲಿ ಬೆಳಿಗ್ಗೆ ಸಂಜೆ ವಿಶೇಷ ಪೂಜೆ ಇರುತ್ತೆ. ಸೋಮವಾರ ಶುಕ್ರವಾರದಲ್ಲಿ ವಿಶೇಷ ಪೂಜೆ. ವಿಶೇಷ ಪೂಜೆ ಅಂದರೆ ಇಲ್ಲಿ ಕೆಲವರು ಬೇರೆ ಊರಿಂದ ಬರ್ತಾರೆ. ಬೇರೆ ಊರಿಂದ ಬಂದವರು ಇಲ್ಲಿ ತಂಗ್ತಾರೆ. ಸ್ವಾಮಿ ಹತ್ರ ಅವ್ರ ಮನಸ್ಸಲ್ಲಿ ಇರತಕ್ಕಂಥ ಬೇಡಿಕೆಯನ್ನು ಬೇಡಿಕೆ ಈಡೇರಿಸಲಿಕ್ಕಾಗಿ, ಅವ್ರ ಬೇಡಿಕೆನ ಕೋರಿಕೆಗಾಗಿ ಇಲ್ಲಿ ಸ್ವಾಮಿ ಸನ್ನಿಧಾನಕ್ಕೆ ಬರ್ತಾರೆ. ಸಾಕಷ್ಟು ಜನ ಬಂದಂಥ ಭಕ್ತಾದಿಗಳಿಗೆ ಇಲ್ಲಿ ಸಾಕಷ್ಟು ಒಳ್ಳೇದಾಗಿದೆ. ಇಲ್ಲಿ ಬಂದು ಒಂದು ರಾತ್ರಿ ತಂಗಿದ್ದು ರಜೆ ಹೊಡಿತಾರೆ. ರಜೆ ಹೊಡಿತಾರೆ ಅಂದರೆ ಅದು ಮುಖ್ಯವಾಗಿ ಅದು ತಮ್ಮೆಲ್ಲ ಗೊತ್ತಿರತಕ್ಕಂಥದ್ದು. ರಜೆ ಹೊಡೆಯೋದು ಅಂದರೆ ರಾತ್ರಿ ನೈಟು ತಂಗಿದ್ದು ಬೆಳಿಗ್ಗೆ ಎದ್ದು ದೇವಸ್ಥಾನ ಸ್ವಚ್ಛತೆ ಮಾಡೋದು, ಇಲ್ಲಿ ದೇವಸ್ಥಾನದ ಸುತ್ತ ಪ್ರದಕ್ಷಿಣೆ ಮಾಡೋದು, ಇದನ್ನು ಮಾಡ್ತಾರೆ. ಇಲ್ಲೇ ಮುಡಿಯೆಲ್ಲ ಮಾಡಿಸ್ತಾರೆ, ಮತ್ತು ಅಡುಗೆ ಮಾಡಿ ಊಟ ಮಾಡಿ ಎಲ್ಲ ಹೋಗ್ತಾರೆ. ಆ ರೀತಿ ಮಾಡ್ಕೊಂಡು ಹೋಗ್ತಾರೆ.
ನಮಸ್ಕಾರ, ನನ್ನ ಹೆಸರು ಸುಶೀಲಾ ಅಂತ. ಇಲ್ಲಿ ಸೋಮವಾರ ಹುಣ್ಣಿಮೆ ಇರೋದ್ರಿಂದ ಚಂದ್ರಮಂಡಲ ನಡೀತದೆ ವರ್ಷ ವರ್ಷ. ಇಲ್ಲಿ ಬೆಳಿಗ್ಗೆನೆ ನಾವು ಭಕ್ತಾದಿಗಳೆಲ್ಲ ಬೋಹಲ ನಿವಾಸಿಗಳೆಲ್ಲ ಹಾಲು ಮೊಸರು ಎಲ್ಲ ಕೊಡ್ತೀವಿ ಅಭಿಷೇಕಕ್ಕೆ. ಅದಾದ ನಂತರ ಪೂಜೆ ಎಲ್ಲ ನಡೀತದೆ. ನಮ್ಮ ಮಹಾಮಂಗಳವಾರ ಸಂಜೆಗೆ ಚಂದ್ರಮಂಡಲ ಇದೆ, ಆರರಿಂದ ಏಳು ಏಳರಿಂದ ಎಂಟು ಗಂಟೆ ಒಳಗಡೆ ಎಲ್ಲ ಸೇರಿ ಕಂದಾಯ ಮೆರವಣಿಗೆ ಆಗುತ್ತೆ ದೇವಸ್ಥಾನದಲ್ಲೇ. ಎಲ್ಲ ಪೂಜೆ ಅಚ್ಚುಕಟ್ಟಾಗಿ ಎಲ್ಲ ಮಾಡ್ತಾ ಇದ್ವಿ. ನಾವಂತೂ ಇಲ್ಲಿ ಬಂದೆ ಹತ್ತು ವರ್ಷದಿಂದ ನೋಡ್ತಾ ಇದ್ವಿ, ಚೆನ್ನಾಗಿ ನಡೀತಾ ಇದೆ.
ಏನ್ ವಿಶೇಷತೆ ಏನಿರುತ್ತೆ ಇಲ್ಲಿ?
ಇಲ್ಲಿ ಕಾರ್ತಿಕ ಸೋಮ ವಿಶೇಷತೆ ಅಂತ ಅಂದ್ರೆ ಕಾರ್ತಿಕ ಸೋಮವಾರದಲ್ಲೂ ಮಾಡ್ತಾರೆ, ಇದು ದೀಪೋತ್ಸವ ನಡೀತದೆ, ವಾರ ವಾರ ಪೂಜೆ ನಡೀತದೆ, ದೊಡ್ಡಂತ ಗದಿಗೆ ಪೂಜೆ ಆಯ್ತಾ ಇರ್ತದೆ. ನಾವು ಮಹಿಳೆಯರೆಲ್ಲ ಸೇರಿ ಮಾಡ್ತಾ ಇರ್ತೀವಿ ವರ್ಷ ವರ್ಷ. ಅಮ್ಮನಿಗೆ ಮಡ್ಲಕ್ಕಿ ಕೊಟ್ಟು ಶ್ರೀ ಸೀರೆ ಉಡ್ಸು ಮಹಿಳೆಯರೆಲ್ಲ ಸೇರಿ ಮಾಡ್ತಾ ಇರ್ತೀವಿ. ನಮ್ಗೆಲ್ಲ ಒಳ್ಳೇದನ್ಸ್ತಾ ಅಂದಿರೋದಕ್ಕೆ ನಾವು ಮಾಡ್ತಾ ಇರ್ತೀವಿ.
ಈ ದೇವಸ್ಥಾನಕ್ಕೆ ಬರೋರ್ಗೆ ಏನ್ ಹೇಳ್ತೀರಾ?
ನಾವು ಚೆನ್ನಾಗೈತೆ ಬನ್ನಿ ಅಂತಾನೆ ಹೇಳ್ತೀವಿ, ಒಳ್ಳೇದಾಗುತ್ತೆ ಅಂತಾನೆ ಹೇಳ್ತೀವಿ. ಒಳ್ಳೇದಾಗಿದೆ, ಒಳ್ಳೇದಾಗ್ತಾ ಇದೆ. ಅದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಇವಾಗ ಬರಕ್ ಶುರು ಆಗಿದ್ದಾರೆ, ಬರ್ತಾ ಇದ್ದಾರೆ.